ನೋಡ್ರಿ, ತಲೆ ತಲೆ ನೋಡ್ರಿ ಒಂದ್ ಹೆಂಗೈತಿ. ಹಾ, ಮಾರೋ ಕ್ಲಾಪ್ಸ್, ಮಾರೋ ಕ್ಲಾಪ್ಸ್. ವೆರಿ ಗುಡ್. ನನ್ನ ಮಕ್ಕಳು. ನೀ ಸರಿ ಅಪ್ಪ, ಈಗ ಬೀಳ್ತಾನೆ ಸರಿ ನೀನು. ಸರಿ, ಸೀದಾ ಹಾಕದು, ನಿಂಗೆ ಉಲ್ಟಾ ಹಾಕು. ಅಡ್ಡ ಇಟ್ಟಿರ್ತಿದ್ದೆ ನಾನು. ಈ ಔಷಧನ ಇಲ್ಲಿ ಇಟ್ಟಿರ್ತೀನಿ ನೋಡ್ರಿ ನಾನು. ಇದು ಔಷಧ ಮ್ಯಾಲಿಂದ ಕುರ್ಚಿ ಇಟ್ಕೊಂಡು ಔಷಧ ತೊಗೊಂಡ್ ಕೇಶಿ ಇಲ್ಲಿ ತಿಂಗಳಂದ್ರೆ 21ನೇ ವಿಡಿಯೋಕನೆ ಆನ್ ಆದಮೇಲೆ ಬಂದಿರೋ ಅಂಥದ್ದು ಪೇಮೆಂಟು. ಇದು ಮೂರನೇ ಪೇಮೆಂಟ್. ಇದು ಎಷ್ಟು ಬಂದೈತಪ್ಪ ಅಂತಂದ್ರೆ, ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಓಂಕಾರ ಸರ್ಕಸ್ ಮಾಡಾಕತ್ತಿದ್ದಾರೆ, ಹಾಗಾಗಿ ವಿಡಿಯೋ ತೊಗೊಂಡ್ರ ಅನ್ಕೊಂಡು ವಿಡಿಯೋನ ತೊಗೊಳಕತ್ತೀನಿ ನೋಡ್ರಿ. ನೀನ್ ನೋಡು ಮತ್ತೊಂದ್ಸರಿ. हाँ हाँ, चढ़ो उसको ऊपर चढ़ो, जो आप चढ़ो ಓಂಕಾರ. ಶ್ರೀ, ನಮ್ಮ ಓಮ್ ನೋಡ್ರಿ, ಅದನ್ನ ಬಕ್ ಹಿಂಗ ಸೀದಾ ಹಾಕಿದ್ನಿ ಅಂದ್ರ ಬಕ್ ಬರ್ಲೆ ಹಾಕಿ ಮತ್ತೆ ಹತ್ತುತ್ತಾನ ನೋಡ್ರಿ. ತಲೆ ತಲೆ ನೋಡ್ರಿ ಒಂದ್ ಹೆಂಗೈತಿ. ಹಾ, ಮಾರೋ ಕ್ಲಾಪ್ಸ್, ಮಾರೋ ಕ್ಲಾಪ್ಸ್. ವೆರಿ ಗುಡ್. ಬಿದ್ನಂದ್ರಿ ಬಂದ್ರ ಎರಡು ಹಲ್ಲು ಉಳಿಯಂಗಿಲ್ಲ. ಜಾರ್ ಈ ಬೀಳ್ತಾನ ಬೀಳ್ತಾನ ಬೀಳ್ತಾನ. ಜಾರ್ ಬೀಳ್ಬಾರ್ದು ಬಿದ್ರ. ಸುಮ್ ಮಾಡ್ತಾರಂತ ಏನಾರ ಸಾಮಾನು ಕೊಟ್ಟಿರ್ತೀನಿ ರೀ ಕೈಯಾಗ, ಇಂಥ ಸರ್ಕಸ್ಗಳು ಮಾಡ್ತಾರ ನನ್ನ ಮಕ್ಕಳು. ನೀ ಸರಿ ಅಪ್ಪ, ಈಗ ಬೀಳ್ತಾನೆ ಸರಿ ನೀನು. ಸರಿ, ಸೀದಾ ಹಾಕದು, ನಿಂಗೆ ಉಲ್ಟಾ ಹಾಕು. ಆ ಡಬ್ಬಿ ಉಲ್ಟಾ ಹಾಕು, ಡಬ್ಬಿ ಉಲ್ಟಾ ಹಾಕ. ಅವ ಏನು ಮಾಡ್ತಾನ ನೋಡು. ಹ್ಞೂ, ಉಲ್ಟಾ ಹಾಕು, ಉಲ್ಟಾ ಹಾಕು. ಹ್ಞೂ, ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. ಹ್ಞೂ, ನೋಡ್ರಿ ಅವ ಒಳ್ಳೆ ಹೆಂಗೆ ಇಡ್ತಾನ. ಹಂಗಾರ ಇಲ್ರಿಪ್ಪ ಯಪ್ಪ ಇವ ದುಮ್ಮಣ್ಣ. ಹಾ, ಕಬಡ್ಡಿ ಆಡ್ಸ್ರಿ ಅವನ ಜೊತೆ, ಕಬಡ್ಡಿ ಆಡ. ಕಬಡ್ಡಿ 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 ಕಬಡ್ಡಿ. ಯೋಗ ಕರ್, ಯೋಗ ಕರ್. ಹಾ, ಯೋಗ ಕರ್. ಶ್ರೀ, ನೀ ಯೋಗ ಮಾಡಪ್ಪು. ನೀ ಹೆಂಗ್ ಹೆಂಗ್ ಯೋಗ ಮಾಡ್ತಿ ಮಾಡು. ಮಾಡ್ಬೇಕಪ್ಪಾಜಿ. ಹಾ, ಮಾಡು. ಹಾ, ಯೋಗ ಹೆಂಗ್ ಮಾಡ್ತಿ ಮಾಡು. ಓಮು, ಯೋಗ ಕರ್ ಬಾಬು, ಯೋಗ ಕರ್. ವೆರಿ ಗುಡ್. ಶ್ರೀ, ಹಿಂಗ. हाँ, वेरी गुड. ओम, नमस्ते करो बाबू. नमस्ते नहीं करेगा ना आप? जल्दी करो, नमस्ते करो. देखो, श्री नमस्ते किए ना. हाँ, नमस्ते कर. आप भी नमस्ते करो. ओम, जल्दी कर. ನೋಡ್ ಶ್ರೀ ಮಾಡವಲಾಗೇನವ. ಓಮ್, ನಮಸ್ತೆ ಕರ್. हाँ, ನಮಸ್ತೆ. हाँ, हाथ ಗಡಿ ಕರ್. ಶ್ರೀ, ಶ್ರೀ, ಎದಕ್ಕಂದ್ರು ಮುಂದಕ್ಕೆ ಬರ್ಬೇಕು. ಕೈ ಕಟ್ ಶ್ರೀ ಪುಟ್ಟ, ಕೈ ಕಟ್ಟು, ಕೈ ಕಟ್ ಪುಟ್ಟ. ಹಾ, 1 2 3 ಹೋದ. 1, ಹಾ, 2, ಏ 2.
2, ಹಾಂ, 3, ಹಾಂ ಹಾಂ ಹಾಂ, 6, ಹಾಂ, 7, ಹಾಂ ಹಾಂ ಹಾಂ, 8, 9, 3, 9, 10. No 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 ನಾ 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 ನಾ. ಬರ್ರಿ, ಈಗ ನಾನು ಮತ್ತೆ ಲಾಗ ಸ್ಟಾರ್ಟ್ ಮಾಡಿದ್ನಿ. ಲಾಗ್ದಾಗ ಸದಾ ಫುಲ್ ಒಂಥರ ಬೇಜಾರಾಗೈತಿ. ಯಾಕಂತೇಳಿ ಹೇಳ್ತೀನಿ ನೋಡ್ರಿ. ಇಲ್ಲಿ ಇದು ಔಷಧದ್ರಿ, ಕಸ್ದಾಗ ಹಾಕಿದ್ನಿ. ಆ ಶ್ರೀಗೆ ಮೊನ್ನೆ ಊಟ ಮಾಡೋ ಮುಂದಾಗ ಹೊಟ್ಟೆ ಹಿಡ್ಕೊಂಡು ಅಮ್ಮಿ ಹೊಟ್ಟಿ ಅಮ್ಮಿ ಹೊಟ್ಟಿ ಅಂತಿದ್ನು. ಹಂಗಾಗಿ ದವಾಖಾನಿಗೆ ಕರ್ಕೊಂಡು ಹೋಗಿದ್ದೀವಲ್ಲ, ಅವ್ರಂದ್ರೆ ಜಂತಿಗಿಂತ ಆಗಿರ್ತಾವ, ಮತ್ತು ಒಂದು 2 ವರ್ಷ ಜಂತಿಂದ ಕಾಯಂ ಹಾಕ್ಬೇಕು ಔಷಧ, ನೀವು ಹಾಕಿಲ್ಲ ಅಂತ. ನಮ್ಗದು ಏನೂ ಅಷ್ಟು ಐಡಿಯಾನೂ ಇಲ್ಲ ನಮ್ಗೆ. ಅಷ್ಟು ಸಲ ನಾವು ದವಾಖಾನಿಗೆ ಶ್ರೀಗೆ ಹೋಗಿವಂತಂದ್ರು ಯಾವತ್ತಿಗೂ ನಮ್ಗೆ ಅವರು ಜಂತಿಂದ ಅಂತೇಳಿ ಏನೂ ಕೊಟ್ಟಿಲ್ಲ. ಹಾಗಾಗಿ ಇಲ್ಲಿ ಕೊಡೋಣ ನಾವು ಆಯ್ತು ಅನ್ಕೊಂಡು ಈ ಔಷಧ ಕೊಟ್ಟಾರ, ಹಾಕಿ ತೊಗೊಂಬಂದಿನ್ರಿ. ಒಂದು ವಾರ ಆಯ್ತು. ಬೆಳಗ್ಗೆ ಒಂದು 4 ml, ರಾತ್ರಿ ಒಂದು 4 ml ಊಟ ಆದ್ಮೇಲೆ ಹಾಕೋದಿತ್ತು. ಒಂದು ವಾರ ಅಷ್ಟೇ ರೀ. ಇವತ್ತಿಗೆ 9 ದಿನ ಆಯ್ತು ಇದನ್ನ ತೊಗೊಂಬಂದ್ ಕೇಶಿ. ಇವತ್ತೇನಂತಂದ್ರೆ ನಾನು ಬಟ್ಟೆ ಒಗೆದು ಜಳಕ ಮಾಡಿ, ಓಂಕಾರ ಮಕ್ಕೊಂಡಿರ್ತಾನೆ ರೀ 11 ಗಂಟೆ ಟೈಮಿಗೆ. ಅವಾಗ ಏನೈತಿ, ಬಟ್ಟೆ ಒಗೆದು ಕೇಸಿ ಆಮೇಲೆ ನಾನು ಜಳಕ ಮಾಡಿ ಹೊರಗೆ ಬರೋಷ್ಟೊತ್ತಿಗೆ ಕರೆಕ್ಟ್ ಒಂದು ತಾಸು, ಅವ್ನು ನಿದ್ದೆ ಮಾಡಕ್ಕೂ ಒಂದು ತಾಸು ಕರೆಕ್ಟ್ ಆಗ್ತೈತಿ. ಶ್ರೀಗೆ ಏನೈತಿ, ಚಿಂಟು ಕೃಷ್ಣ ಹತ್ತಿರ್ತೈತಿ ಆ ಟೈಮ್ದಾಗ, ಅದನ್ನ ಹಚ್ಚಿ ಕೊಟ್ಟು ಬಂದಿರ್ತೀನಿ. ಇಲ್ಲ ಅಂದ್ರೆ ಇನ್ನೊಂದು ಹಿಂದಿ ಚಾನಲ್ ಐತಿ, ಅದ್ರೊಳಗೆ ಶಿವ ಹತ್ತಿರ್ತೈತಿ, ಅದನ್ನ ಹಚ್ಚಿರ್ತೀನಿ. ಹಚ್ಚಿ ಕೊಟ್ಟು ಬಂದಿರ್ತೀನಿ. ದಿನಾನು ಕಿಡಿಗೇಡಿ ಮಾಡ್ತಿದ್ದ, ಬಟ್ಟೆ ಅದೇನು ಪುಟ್ಟೇನು ಬಟ್ಟೆ ಕೆಡವೋದು, ಇದನ್ನ ಮಾಡೋದು, ಇಲ್ಲ ಅಂತಂದ್ರ ಒಳ್ಳೆ ನನ್ ತಾಕ್ ಬರೋದು, ಮಮ್ಮಿ ನೀನು ಬಾ ಅನ್ನೋದು, ಸೂ ಮಾಡ್ತೀನಂತೆ ಪದೇ ಪದೇ ಬಾತ್ರೂಮ್ನಾಗ ಬರೋದು, ಇಷ್ಟೆಲ್ಲ ಕಿಡಿಗೇಡಿ ಮಾಡ್ತಿದ್ದ. ಇವತ್ತೇನು ಮಾಡ್ಯಾನಂದ್ರೆ ಫ್ರೆಂಡ್ಸ, ಇದು ಔಷಧ ಮುಂಚೂನ್ಕಿ ಚೂರು ಭಾಳ ಲೂಸ್ ಇತ್ತಿದು. ಹಂಗಾಗಿ ಇದನ್ನ ಏನೈತಿ, ಅವ ಕುರ್ಚಿ ತಗೊಂಡು ಚಿಲ್ಕ ತೆಗಿತಾನ ಅಂತೇಳಿ ನಾನು ಮ್ಯಾಲಿ ಇದನ್ನ ಹಾಕ್ತೀನಿ ಇವಾಗ ಕೊಂಡಿನ, ಅದನ್ನ ತೆಗ್ಯಾಕ ಬರಲ್ಲ ಅವಾಗ. ಕುರ್ಚಿ ಇಟ್ಕೊಂಡ್ ಕೇಸಿ ಇದು ಔಷಧ ತೆಗ್ದನ್ರಿ ನಾನು. ಮತ್ತು ಎರೆ ಸಂಬಂಧ ಕೊಬ್ಬರಿ ಎಣ್ಣೆ ಕಾಸಿರ್ತೀನಿ ಬಟ್ಟಲ್ದಾಗ, ಆ ಬಟ್ಟಲ್ದಾಗ ಎಲ್ಲ ಔಷಧಿ ಚೆಲ್ಲನ ಅದು ಬಟ್ಲ ತುಂಬಿ ಗಾಡಿಗೆಲ್ಲ ಹಿಂಗೆ ಇಳಿದು ಇಲ್ಲೇನು ಒಳ್ಳೆಣ್ಣೆ ಇಟ್ಟಿರ್ತಿದ್ದೆ ರೀ, ತೋರಿಸ್ತೀನಿ ಬರ್ರಿ ನಿಮಗೆ. ಇಲ್ಲಿ ಇಟ್ಟಿರ್ತಿದ್ದೆ ನಾನು ಈ ಔಷಧನ, ಇಲ್ಲಿ ಇಟ್ಟಿರ್ತೀನಿ ನೋಡ್ರಿ ನಾನು. ಇದು ಔಷಧ ಮ್ಯಾಲಿಂದ ಕುರ್ಚಿ ಇಟ್ಕೊಂಡು ಔಷಧ ತೊಗೊಂಡ್ ಕೇಶಿ ಇಲ್ಲೆಲ್ಲ ತೊಗೊಂಡು ಇಲ್ಲಿ ಬಟ್ಲ ಇಟ್ಟಿರ್ತೀನಿ. ಇಲ್ಲಿ ನೋಡ್ರಿ, ಹಿಂಗೆ ಮಾಡಿದ್ರೆ ಹೆಂಗೆ ಹತ್ತತ್ತ ಅಂತ ಹೇಳಿ ನೋಡ್ರಿ. ಇಲ್ಲಿ ಇಲ್ಲಿ ಬಟ್ಲ ಇಟ್ಟಿನಲ್ರಿ, ಈ ಬಟ್ಟಲ್ದಾಗ ಚೆಲ್ಲೇನ್ರಿ. ಈ ಬಟ್ಟಲ್ದಾಗ ಚೆಲ್ಲಿ ಅದೆಲ್ಲ ತುಂಬಿ ಹಿಂಗೆ ಬಂದದ ನೋಡ್ರಿ ಇಲ್ಲಿ ಕೆಳಗೆ. ಇಲ್ಲಿ ನೋಡ್ರಿ, ಇಲ್ಲಿ ಫೋಟೋದ ಇದ್ರ ಮ್ಯಾಗ ಸಮಯ ಹಾಕೇನ್ರಿ. ಇಲ್ಲಿ ನೋಡ್ರಿ, ಎಣ್ಣೆ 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 ಹೆಂಗಾಗೈತಿ, ಪೂರ್ತಿ ಬಾಟ್ಲಿನೇ ಖಾಲಿ ಮಾಡ್ಯಾನ್ರಿ. ಯಾರು ಕರ್ಬಾರ್ ಮಾಡ್ದಾರ? ಓಂ ಶ್ರೀ, ಔಷಧ ಚೆಲ್ಲಿ ಇಲ್ಲ? ಹೆಂಗ್ ಚೆಲ್ಲಿದಿ? ಹೆಂಗ ಚಂದ ಹೇಳು. ನಿಂಗೆ 1 2 3 ಬರ್ತಾವು?
ಆ ಹೇಳಿ ನೋಡೋಣ. ನಾ ಮುಸ್ಸೋಡಿ ಇಂಥ ಕಾರ್ಬಾರ್ ಮಾಡ್ಯಾನ್ರಿ. ಹಂಗಾಗಿ ಔಷಧ ಇನ್ನೂ ಮೊನ್ನೆರ ತಂದಿದ್ವಿ, ಇನ್ನೊಂದ್ ಎರಡು ಅದು ಔಷಧ ಹೆಂಗಾರ ಆಗ್ಲಿ ಇನ್ನೊಂದ್ ಒಂದು ವಾರ ತನ ಹಾಕಿದ್ನಿ ಅಂತಂದ್ರೆ ನಮಗೂ ಕೂಡ ಚಂದ ಅನಿಸ್ತಿತ್ತು. ಬಟ್ ಏನ್ ಮಾಡೋದ್ರಿ, ಇರ್ಲಿ. ಹಾಯ್ ಫ್ರೆಂಡ್ಸ್, ಬರ್ರಿ. ಚೂರು ಲೈಟಿಂದ ಇದು ಕಮ್ಮಿ ಆಗುತ್ತೆ ಏನೋ ಗೊತ್ತಿಲ್ಲ. ಮತ್ತೀಗ ಲಾಗ ಸ್ಟಾರ್ಟ್ ಮಾಡತ್ತೀನಿ ರೀ. ಅಷ್ಟು ಬಾಂಡೆ ತಿಕ್ಕಿನಿ. ಬಾಂಡೆ ತಿಕ್ಕಿ ಆದಮೇಲೆ ನೀರು ಕಾಸೀನಿ ರೀ. ಒಂಚೂರು ನೀರು ಬಿಸಿ ಆರಬೇಕು, ಅವು ಸ್ವಲ್ಪ ಜಾಸ್ತಿ ಕಾದವು. ಯಾಕಂದ್ರೆ ನೀರು ಕಾಯಕ್ಕಿಟ್ಟು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಸಾಮಾನು ಇದ್ದು ಎಲ್ಲ ಎತ್ತಿಟ್ನಿ. ಯಾಕಂದ್ರೆ ಇಲ್ಲೆಲ್ಲ ನಾನು ರೊಟ್ಟಿ ಅದು ಇದು ಕೆಲಸ ಮಾಡೋ ಟೈಮ್ದಾಗ ಬಂದು ಕುಂತಿರ್ತಾರೆ ನೋಡ್ರಿ ಓಂಕಾರ ಸರಿ. ನನ್ನ ಕೈಗೆ ಯಾವ ವಸ್ತು ಸಿಗುತ್ತೋ ಆ ವಸ್ತುನ ಕೊಟ್ಟು ನಾನು ಅವ್ರಿಗೆ ಸಮಾಧಾನ ಮಾಡ್ತೀನಿ. ಇವತ್ತಿಂದ ಏನು ಹೇಳಕ್ಕೆ ನಾನು ಹೊಂಟಿನಪ್ಪ ಅಂತಂದ್ರೆ ಯೂಟ್ಯೂಬ ಪೇಮೆಂಟಿಂದ ಹೇಳ್ಬೇಕಂತ ಹೇಳತ್ತೀನಿ ನೋಡ್ರಿ. ಏನಪ್ಪ ಇವರು ರೊಕ್ಕ ಇಟ್ಕೊಂಡಿಲ್ಲ ಯೂಟ್ಯೂಬ್ ಪೇಮೆಂಟಿಂದ ಹೇಳಕತ್ತಾರ ಅಂಥೇಳಿ. ಇವತ್ತು ಜಸ್ಟ್ ಮಧ್ಯಾಹ್ನನೇ ನನಗೆ ಮೆಸೇಜ್ ಬಂದೈತ್ರಿ, ಅದು ಪೇಮೆಂಟ್ ಬಂದಿದ್ದು. ಹಾಗಾಗಿ ನಾನು ಹಾಗೆ ವಿಡಿಯೋ ಮಾಡಿದ್ರ ಆತು ಅನ್ಕೊಂಡು ಕೇಸಿ ವಿಡಿಯೋ ಮಾಡಾಕತ್ತೀನಿ. ಇದು ನಂದು ಮೂರನೇ ಪೇಮೆಂಟ್ ರೀ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಮಾನಿಟೇಷನ್ ಒಂದು ತಿಂಗಳದೊಳಗೆ ಆನ್ ಆಗಿ, ಒಂದು ತಿಂಗಳಂದ್ರೆ 21ನೇ ವಿಡಿಯೋಕನೇ ಆನ್ ಆದಮೇಲೆ ಬಂದಿರೋ ಅಂಥದ್ದು ಪೇಮೆಂಟು. ಇದು ಮೂರನೇ ಪೇಮೆಂಟ್. ಇದು ಎಷ್ಟು ಬಂದೈತಪ್ಪ ಅಂತಂದ್ರೆ 4,500, 4,500 ಅಷ್ಟ ಎರಡು ಸೀರೆ ತಗೊಳ್ಳೋಷ್ಟು ನಂದು ಮೂರನೇ ಪೇಮೆಂಟ ಬಂದೈತಿ. ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಲೇಟ್ ಆಯ್ತು ರೀ. ಫಸ್ಟ್ ಪೇಮೆಂಟಿಗೂ ಫಸ್ಟ್ ಪೇಮೆಂಟ್ ಆದಮೇಲೆ ಸೆಕೆಂಡ್ ಪೇಮೆಂಟ್ ಸಿಕ್ಕಾಪಟ್ಟೆ ಟೈಮ್ ಹಿಡಿತು. ಅದ್ರಕಿನ್ನ ಜಾಸ್ತಿ ಇದು ನನ್ನ ಮೂರನೇ ಪೇಮೆಂಟ್ ಟೈಮ್ ತಗೋತ್ರಿ. ಅದಕ್ಕೆ ರೀಸನ್ ಏನಂತೇಳಿ ಎಷ್ಟು ನಾನು ಇದನ್ನು ಮಾಡ್ತೀನಿ, ಬೇರೆ ಬೇರೆ ಥರ ವಿಡಿಯೋ ಹಾಕ್ಬೇಕು, ನೋಡೋರಿಗೂ ಚೇಂಜ್ ಅನ್ನಿಸ್ಲಿ, ಮತ್ತು ಇದನ್ನ ಇಷ್ಟಪಟ್ಟು ನೋಡ್ತಾರ. ನಾನು ಅನ್ಕೊಂಡಿರ್ತೀನಿ, ಕೆಲವೊಂದು ಪ್ಲೇಸಿಗೆ ಹೋಗಿರ್ತೀವಿ, ಓ ಈ ವಿಡಿಯೋ ಜನ ಇಷ್ಟಪಟ್ಟು ನೋಡ್ತಾರ ಅಂತೇಳಿ. ಆದ್ರೆ ಜಾಸ್ತಿ ಅಂದ್ರೆ ರೀ ಕೆಲವೊಬ್ರು ಡೈಲಿ ವಿಡಿಯೋ ನಂದು ಇಷ್ಟಪಡ್ತೀರಿ, ಕೆಲವೊಬ್ರು ಊರ ಕಡೆ ವಿಡಿಯೋ ಇಷ್ಟಪಡ್ತೀರಿ, ಇನ್ನು ಕೆಲವರು ಒಂಥರ ಈ ಥರ ಏನಾದರೂ ನಾನು ವಿಷಯ ಹೇಳ್ಬೇಕಿತ್ತಪ್ಪ ಅಂತಂದ್ರೆ, ಏನಾದರೂ ನಿಮ್ಮ ಜೊತೆಗೆ ನಾ ಶೇರ್ ಮಾಡ್ಕೊಂಡಿದ್ನಿಯಪ್ಪ ಅಂತಂದ್ರೆ ಅಂಥ ವಿಡಿಯೋ ಮಾತ್ರ ಭಾಳ ಚಂದ ಓಡ್ತಿರ್ತಾವ. ಅನ್ಕೊಂಡಿರ್ತೀನಿ ರೀ, ಇಲ್ಲಿ ಹೋಗಿವಿ ಇವತ್ತು ಒಂದು ವೇಳೆ ನಾವು ಬೀಚಿಗೆ ಹೋಗಿವಿ, ನಾವು ಎಂಜಾಯ್ ಮಾಡಾಕತ್ತೀವಿ, ನಮ್ಮ ಮಕ್ಕಳು ಕೂಡ ಎಂಜಾಯ್ ಮಾಡಾಕತ್ತಾರ, ಈ ವಿಡಿಯೋ ನೋಡ್ತಾರ ಅಂತೇಳಿ ಈ ಥರ ನಾನು ಅನ್ಕೊಂಡಿರ್ತೀನಿ. ಅದು ನಂದು ವಿಡಿಯೋ ಏನು ಗ್ರೋ ಆಗಿರೋದೇ ಇಲ್ಲ. ಹಾಗಾಗಿ ಅದು ಒಂದು ಮೇನ್ ಕಾರಣ ಇರ್ಬೇಕ್ರಿ. ಇನ್ನೊಂದು ಏನಪ್ಪ ಅಂತಂದ್ರೆ ಊರಾಗ ಇರೋ ಥರನೂ ಒಂದು ಸ್ವಲ್ಪ ಒಂದು ಲೆವೆಲಿಗೆ ಪರವಾಗಿದ್ದಿಲ್ಲ. ಊರ್ಲಿಂದ ಈ ಕಡೆ ಏನು ಬಂದೀವ್ರಿ ಗೋವಾಗ ನಾವು, ಅವಾಗ ಒಂಚೂರು ಪರವಾಗಿದ್ದಿಲ್ಲ. ಜವಳದ ಕಾರ್ಯಕ್ರಮ ಇರ್ಬೋದು, ಶ್ರೀ ಬರ್ಡೇ ಕಾರ್ಯಕ್ರಮ ಇರ್ಬೋದು, ಪ್ರತಿಯೊಂದೂ ಚಂದ.
ಏನು ಸಪೋರ್ಟ್ ಮಾಡಿರಿ. ಅವಕ್ಕೆಲ್ಲ ಆ ಥರ ನೀವು ಕೇಳ್ತೀರಿ. ಆದ್ರೆ ನನ್ಗೆ ಡೈಲಿನೂ ಅದೇ ಥರನ ವಿಡಿಯೋ ಮಾಡೋಕೆ ಆಗಂಗಿಲ್ಲ. ಯಾಕಂತಂದ್ರೆ ಮೇನ್ ರೀಸನ್ ಅಂತಂದ್ರೆ ಇವಾಗ ನಿಮ್ಗೆ ಒಂದು ಒಳ್ಳೆ ವಿಡಿಯೋ ಸಿಗಬೇಕು, ಒಂದು ಒಳ್ಳೆ ವಿಡಿಯೋ ನೋಡ್ಬೇಕಪ್ಪ ಅಂತಂದ್ರೆ ನಿಮಗೂ ಇಂಟ್ರೆಸ್ಟ್ ಬರ್ತಿರ್ಬೇಕು, ಬೇರೆ ಬೇರೆ ಜನ ಇರ್ತಿರ್ಬೇಕು, ಮಾತು ಚಂದ ಇರ್ಬೇಕು, ಮತ್ತು ಏನಾದರೂ ಒಂಥರ ಖುಷಿ ವಿಷಯ ಎಂಜಾಯ್ ಮಾಡೋದು. ಈ ಥರ ಮಮ್ಮಿ ಇದ್ಲಂದ್ರೆ ಮಮ್ಮಿ ಜಾಸ್ತಿ ಕಾಮಿಡಿ ಮಾಡ್ತಿರ್ತಾರೆ. ನಾವೆಲ್ಲ ನಾಲ್ಕು ಜನ ಅಕ್ಕ ತಂಗಿಯರು ಸೇರಿದ್ವಿ ಅಂತಂದ್ರೆ ಏನಾದರೂ ಒಂದು ವಿಷಯ ಇದ್ದೇ ಇರುತ್ತೆ ಅಲ್ಲಿ. ಇಲ್ಲಿ ಹೆಂಗಾಗುತ್ತಪ್ಪ ಅಂತಂದ್ರೆ ಗೋವಾದೊಳಗೆ ನಾನು, ನಮ್ಮ ಮನೆಯವರು, ನನ್ನ ಎರಡು ಮಕ್ಕಳು ಬಿಟ್ರೆ ಒಂದು ವೇಳೆ ರಚಿತಾರ ಕಡೆ ಹೋಗಿದ್ನಿ ಅಂದ್ರೆ ವಿಡಿಯೋ ಮಾಡ್ತೀನಿ. ಇವಾಗ ಜಾಸ್ತಿ ನಾನು ಆಕಿನೂ ಕೂಡ ವಿಡಿಯೋದೊಳಗೆ ತೊಗೊಳಕ್ಕೆ ಹೋಗವಲ್ಲಿ. ಏನಾದರೂ ತಗೊಳ್ಳೋದಿತ್ತಂದ್ರೆ ಅಷ್ಟೇ ತೊಗೊಂಡಿರ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ. ಯಾಕಂದ್ರೆ ಅವ್ರ ಊರನ್ನವರೆಲ್ಲ ನೋಡ್ತಿರ್ತಾರಂತ ಈ ಥರ ಆ ಥರ ಏನೋ ಒಂದು ಹಿಂಗೆ ಒಂದ್ಸಲ ಹೇಳಿದ್ಲ ನನಗೆ ಆಕಿ, ಸರಿ ಬಿಡ ಹಂಗೇನು ಇದ್ದಿಲ್ಲ, ಮತ್ತು ಅವ್ರ ಮೈಂಡ್ನಾಗ ಇರಬಾರ್ದು, ಆ ಥರ ಇರಬಾರ್ದಲ್ರಿ. ಈಗ ನಾನು ಬರಾಕತ್ತೀನಿ ಸರ್, ಇದರಿಂದ ಏನೋ ಉಪಯೋಗ ಐತಿ ಆ ಥರ ಅವ್ರ ಮನಸ್ಸಿನಾಗೂ ಈ ಐತೋ ಬಿಟ್ಟತೋ ನಂಗೆ ಗೊತ್ತಿಲ್ಲ. ಆಕೆ ಹೇಳಿದ ರೀಸನ್ ಮಾತ್ರ ನನಗೆ ಇಲ್ಲ ಸರು, ಅವ್ರದ್ದು ಹಿಂಗೆ ನೆಗೆಣ್ಣೆದು ಇರ್ತಾರೆ ನೋಡ್ರಿ, ಅವರು ಏನಕ್ಕ ಭಾರಿ ಮಿನ್ಸಾಕತ್ತಿ ಯೂಟ್ಯೂಬ್ ಒಳಗೆ ಹಂಗೆ ಹಿಂಗೆ ಅಂತೇಳಿ ಅಂದಾರ ಅಂತೇಳಿ ಹಂಗೆ ಒಂದ್ಸಲ ಹೇಳಿದ್ಲು. ಸರಿ ಬೇಡ ಅಷ್ಟು ಇದು ಇತ್ತಂದ್ರೆ ಹಂಗೇನಿಲ್ಲಪ್ಪ, ನಾನು ನಿಂಗೆ ಮುಂಚೆನೇ ಹೇಳಿದ್ನಿ ಯೂಟ್ಯೂಬ್ ಅಂತೇಳಿ, ನೀನು ಕೂಡ ವಿಡಿಯೋ ಏನೋ ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದಿ, ಲಾಗ್ ಸ್ಟಾರ್ಟು ಕೂಡ ಮಾಡಿದ್ದಿ. ಎಷ್ಟೋ ಶಾರ್ಟ್ ವಿಡಿಯೋಗಳು ಕೂಡ ನೀನು ಶೇರ್ ಮಾಡಿ, ಕೆಲವೊಂದು 5 ನಿಮಿಷದ ತನಕ ವಿಡಿಯೋ ಹಾಕಿ, ಮತ್ತು ಬ್ಯಾಡ ಬಿಡು ಅವಾಗ ನೀನು ಕಂಟಿನ್ಯೂ ಮಾಡಿದ್ದೆ ಅಂದ್ರೆ ಹೆಂಗಿತ್ತು ಈ ಥರ ನಾನು ಒಂದೆರಡು ಮಾತು ಹೇಳಿದ್ನಿ ಆಕೆಗೆ. ಹೇಳಾದ್ಮೇಲೆ ಅವ್ರಿಗೇನೆ ಅಷ್ಟು ಅಂದ್ರೆ ಅವ್ರ ಮನಸ್ಸು ಅವ್ರಿಗೂ ಇದು ಅನಿಸ್ಬಾರ್ದಲ್ರಿ. ಈಗ ನಾನು ವಿಡಿಯೋ ಮಾಡ್ತಿರ್ಬೇಕು, ಈ ಕಡೆ ನನಗೆ ಆಕಿಗೆ ಒಲ್ಲೆ ಅನ್ನಕ್ಕೂ ಇಷ್ಟ ಆಗಂಗಿಲ್ಲ. ನಾ ವಿಡಿಯೋ ಮಾಡೋ ಟೈಮ್ದಾಗ ಸರ್ ನಾವಲ್ಲ ಆ ಥರನೂ ಹೇಳಂಗಿಲ್ಲ ಆಕಿ. ಒಂಥರ ಹೆಂಗೋ ಏನೋ ಭಾಳ ಇದು ಆದಂಗೆ ಆಗ್ಬಿಟ್ಟಿವಿ. ನಾನೇ ಆಕಿ ಒಂದು ಮಾತು ಹೇಳ್ದಂಗೆ ಸುಟ್ಟು ಜಾಸ್ತಿ ಅಷ್ಟು ತೊಗೊಳಕ್ಕೆ ಹೋಗಂಗಿಲ್ಲ. ಏನಾದರೂ ಜಾಸ್ತಿ ನಾನು ಆಕಿ ಸೇರಿದ್ವಿ ಅಂತಂದ್ರೆ, ಎಲ್ಲಾರು ಹೊರಗಡೆ ಹೋಗಿದ್ವಿ ಅಂತಂದ್ರೆ ಸಣ್ಣ ಪುಟ್ಟ ಇದ್ರೊಳಗೆ ಅಷ್ಟೇ ತೊಗೋತೀನಿ ನಾನು ಜಾಸ್ತಿ ಆಕಿನ. ಹಾಗಾಗಿ ಅದು ಒಂದು. ಮತ್ತು ನಮ್ಮ ಮನೆಯವರು ಬೆಳಗ್ಗೆಲಿಂದ ಬೆಳಗ್ಗೆ 8:30 ಅನ್ನೋಷ್ಟೊತ್ತಿಗೆ ಅವ್ರು ಹೋಗ್ಬೇಕು. 8:20ಕ್ಕೆ ಅಲ್ಲಿ ಇರ್ತಾರೆ ಕರೆಕ್ಟಾಗಿ, 8:30ನೂ ಅಲ್ಲ. ಇವರ ಡ್ಯೂಟಿಗೆ ಹೋದ್ರಪ್ಪ ಅಂತಂದ್ರೆ ಮಧ್ಯಾಹ್ನ ಊಟಕ್ಕೂ ಕೂಡ ಅವ್ರು ಬರಂಗಿಲ್ಲ. ಮಧ್ಯಾಹ್ನ ಊಟಕ್ಕೆ ನೋಡಿರ್ತೀರಿ ನೀವು ಎಷ್ಟೋ ಸಲ ನಾನು ಬರೀ ಅನ್ನ ಸಾಂಬಾರು ಅಷ್ಟೇ ಮಾಡಿರ್ತೀನಿ. ಯಾಕಂದ್ರೆ ಅದು ಅನ್ನನೂ ಎರಡು ಮಕ್ಳಿಗೆ ಉಣಿಸ್ಬೇಕು ಅಂತೇಳಿ ಅನ್ನ ಒಂದು ರೆಡಿ ಮಾಡಿರ್ತೀನಿ. ಸಾರು ನಮ್ಮ ಸಿರಿಗೆ ಬೇಕೇ ಬೇಕು, ಹಾಗಾಗಿ ಅನ್ನ ಸಾಂಬಾರು ಮಾಡಿರ್ತೀನಿ. ಮತ್ತು ಅವ್ರ ಊಟಕ್ಕೆ ಬರಂಗಿಲ್ಲ. ಸಂಜೆ ಕಡೆ ಒಮ್ಮೆ ನಾನು ಡೈರೆಕ್ಟಾಗಿ ಅಡ್ಗೆ ಮಾಡ್ತಿರ್ತೀನಿ. ಅದ್ರೊಳಗೆ ನಂದು ಇದೆಲ್ಲ ಪ್ರತಿಯೊಂದನ್ನು ಭಾಂಡೆ ಅಂತೂ ರಾತ್ರಿನೇ ತಿಕ್ಕಿರ್ತೀನಿ ರೀ ನಾನು. ಬೆಳಗ್ಗೆ ಎದ್ದ ತಕ್ಷಣ ಜ್ಯೂಸ್ ಮಾಡೋದು. ಆದ್ರೆ ಖರೆ ಮಾತು ಹೇಳ್ತೀನಿ ರೀ ನಾನು, ಜ್ಯೂಸ್ ಮಾತ್ರ ಒಂದಿನನೂ ನಾನು ಮಾಡಂಗಿಲ್ಲ. ಯಾಕಂತಂದ್ರೆ ನಮ್ಮ ಮನೆಯವ್ರು ಎದ್ದಿರ್ತಾರೆ, ಅವ್ರಿಗೆ ಮುಂಚೆ ಸ್ವಲ್ಪ ಎದ್ದು ಡೈಲಿ ಇದು ಒಂದು ಕೊಡ ನೀರು ತುಂಬು ರೂಢಿ. ನಾನು ಮಾತ್ರ ಇಷ್ಟು ದಿನ ಮದುವೆ ಆಯ್ತು, ಒಂದು ದಿನನೂ ನಾನು ಎದ್ದು ನೀರು ತುಂಬಾಕ ಹೋಗಿಲ್ರಿ. ಯಾಕಂತಂದ್ರೆ ನನಗೆ ಮೇನ್ ಇಲ್ಲಿ ಹೆಂಗಂತಂದ್ರೆ ರಾತ್ರಿ ಟೈಮ್ದಾಗ ನೀರು ಬರ್ತಾವ್ರಿ. 7:30 ಅನ್ನೋಷ್ಟೊತ್ತಿಗೆ ನೀರು ಹೋಗ್ತಾವು. ಅದು ಇಲ್ಲಿ ಯಾವ ಥರ ನೀರು ಅಂದ್ರೆ ಸಿಕ್ಕಾಪಟ್ಟೆ ಫುಲ್ಲು ಸ್ಲೋ ಆದ್ರೆ ರಾತ್ರಿ 11 ಗಂಟೆಗೆ ನೀರು ಬರ್ತಾವ, ಬೆಳಗ್ಗೆ 7:30 ತನಕ ನೀರು ಇರ್ತಾವ್ರಿ. ಅದು ಒಂದು ಚಲೋ ಅನ್ನೋದು. ಅದು ಅಲ್ಲಿ ಹೋಗಿ ತುಂಬ್ತಿರ್ಬೇಕಲ್ಲ, ಇಲ್ಲಿ ಒಂಚೂರು ಬಾಗ್ಲಿ ತೆಗೆದು ಹೊರಗೆ ಇಟ್ನಿ ಅಂತಂದ್ರೆ ಇಲಿನೂ ಅಲ್ರಿ, ಅವೇನೋ ಚುಚುಂದ್ರಿ ಅಂತಾರಂತ, ಸೊಂಡಿ ಇಲಿ ಅಂತಾರಲ್ರಿ ಅವು. ಅದು ಸಣ್ಣನಲ್ಲ, ಇಂತಿಂತಾವ್ ಇರ್ತಾವ್ರಿ ಅವು. ಹಿಂಗೆ ಅಡ್ಡ ಬಂತು, ಕಾಲಾಗ ಬಂತು, ನಾ ನೀರು ತುಂಬಲ್ಲಿ ಬಂತು ಅಂತಂದ್ರೆ ಹೆದ್ರಿಕೆ ಬಂದಂಗೆ ಅನ್ಸುತ್ತೆ. ಹಾಗಾಗಿ ನಾ ಫಸ್ಟ್ ಮದುವೆ ಏನಾಗಿ ಬಂದಿದ್ನಿ, ಅವಾಗ ಒಂದ್ಸಲ ನಾನು ಅಷ್ಟೇ ತುಂಬಾಕ್ ಹೋಗಿದ್ನೇನೋ ಗೊತ್ತಿಲ್ಲ. ಅದ್ರ ಮ್ಯಾಗ ನಾ ಒಂದ್ಸಲ ಇನ್ನೂ ತುಂಬಾಕ್ ಹೋಗಿಲ್ಲ. ಒಂದ್ ವೇಳೆ ಎದ್ದಿದ್ನಿ ಅಂತ ಮುಂಚೆ ಎದ್ದಾಡ್ತಿದ್ದೆ ರೀ ನನ್ನ ಶ್ರೀ ಮತ್ತು ಓಂಕಾರ ಇವ್ರು ಇನ್ನೂ ಹುಟ್ಟಕ್ಕಿಂತ ಮುಂಚೆ ಎದ್ದು ಅವ್ರ ಜೊತೆಗೆ ಹೋಗಿ ಅವ್ರ ಜೊತೆಗೆ ಬರ್ತಿದ್ದೆ. ಯಾಕಂತಂದ್ರೆ ಅಷ್ಟು ಮುಕ್ಕೊಳ್ಳೋಂಗೂ ಅನಿಸ್ತಿದ್ದಿಲ್ಲ. ಮತ್ತು ನಾನು ಅವ್ರಿಗೆ ನಾಷ್ಟ ಅದೆಲ್ಲ ರೆಡಿ ಮಾಡಬೇಕಿತ್ತು. ಅವ್ರು ಹೋಗೋಷ್ಟೊತ್ತಿಗೆ ಕಸ ಹುಡುಗೋದು, ಮನೆ ಒರೆಸೋದು, ಜಳಕ, ಪೂಜೆ ಎಲ್ಲ ಮುಗೀತಿತ್ತು. ಅದು ಒಂಥರ ಬಾಜು ಬಾಜು ಇದ್ರ ಚಂದ ಅನ್ಸುತ್ತೆ. ನಮ್ಮ ಈ ಕಡೆ ನಾನಿದ್ದ ರೂಮಿನೊಳಗನೆ ಇವಾಗ ಏನ ಅವನಿ ಅದಾಳಲ್ಲ, ಅವ್ರ ಮನೆ ಎದುರುಗಡೆನೆ ರೀ. ಸನಾ ಅಂತೇಳಿ ಹುಡುಗಿ ಇದ್ಲು. ಅವ್ರ ಮಮ್ಮಿ, ನಾನು, ರಚಿತಾ ಮೂರು ಮಂದಿ ಸಿಕ್ಕಾಪಟ್ಟೆ ಕ್ಲೋಸ್ ಇದ್ವಿ. ಆ ಟೈಮ್ದಾಗ ಅಕ್ಕ ಜಲ್ದಿ ಹೇಳ್ತಿದ್ಲು. ಅವಾಗ ಅದಕ್ಕೆ ಬರೋಕಿನ್ನ ಮುಂಚೆ ನಮ್ಮದು ಒಂಥರ ಲೇಟಾಗಿ ಹೇಳೋದು ಹಿಂಗೆ ಇರ್ತಿತ್ತು. ಅಕ್ಕ ಬಂದಾದ್ಮೇಲೆ ಇಲ್ಲ, ಜೊತೆಗೆ ನಮ್ಮವರು ನಮ್ಮ ಒಂಥರ ಊರು ವಾತಾವರಣ ಆದಂಗೆ ಅನಿಸ್ತು ನನಗೆ. ನಾನು ಜಲ್ದಿ ಹೇಳ್ತಿದ್ನಿ, ಅಂಗಳ ಕಸ ಹುಡುಗಿ, ನೀರು ಹೊಡೋದು ಇದೆಲ್ಲ ಮಾಡ್ತಿದ್ನಿ. ಹಾಗಾಗಿ ನನಗೆ ಅನ್ಸುತ್ತೆ ಈ ಸದ್ದ ಅಕ್ಕ ಇರಬೇಕಾಗಿತ್ತಲ್ಲಪ್ಪ, ನಾನು ಬಿಡೋದಾಗ ಎಷ್ಟೋ ಮೆಮೊರೀಸ್ ಸೇವ್ ಆಕಿದ್ವು ಅಂತೇಳಿ. ಆದ್ರೆ ಒಂದು ವರ್ಷ ಏನು ಇದ್ದೀವ್ರಿ, ಒಂದು ವರ್ಷ ಮಾತ್ರ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡೀವಿ ನಾವು. ನಾನು ರಚಿತಾ ಪ್ರತಿದಿನಾನು ನೆನೆಸ್ತಿರ್ತೀವಿ. ಹಿಂಗೇನಾರ ಕುಂತಾಗ ನಿಂತಾಗ, ಇವಾಗ ನಮ್ಮ ಶ್ರೀ ಮತ್ತು ಓಂಕಾರ ಇಬ್ಬರು ಏನಾದರೂ ಕಿಡಿಗೇಡಿ ಮಾಡಿದ್ರು ಅಂತಂದ್ರೆ ಓಂಕಾರ ಹಿಂಗಿದ್ದ, ಶ್ರೀ ಹಿಂಗೆ, ಸಹನಾ ಹಿಂಗಿದ್ಲು. ಆಕಿ ಒಂದು ಹುಡುಗ ಒಂದು ಹುಡುಗಿ, ಹುಡುಗನ ಹೆಸರು ಓಂಕಾರ, ಹುಡುಗಿ ಹೆಸರು ಸಹನಾ ಅಂತೇಳಿ. ಹಂಗೆ ಇದು ಇರ್ತೈತ್ರಿ. ಹಾಗಾಗಿ ಇವ್ರು ನೀರು ತುಂಬ್ತಾರ, ನೆಕ್ಸ್ಟ್ ನಾನು ನಾಷ್ಟ ಮಾಡಿರ್ತೀನಿ, ಇವ್ರು ಮತ್ತೆ ಜ್ಯೂಸ್ ಮಾಡ್ತಿರ್ತಾರೆ. ಅವ್ರು ನೀರು ತುಂಬಿ ನಾ ಅಷ್ಟೊತ್ತಿಗೆ ಇನ್ನೂ ಮಲ್ಕೊಂಡಿರ್ತೀನಿ. ನಾನು ಹೇಳ್ಬೇಕಂದ್ರೆ 7:10, 7:20ಕ್ಕೆ ಈ ಟೈಮಿಗೆ ಎದ್ನಿ ಅಂದ್ರೆ ಡೈರೆಕ್ಟ್ ಇವಾಗ ಸದ್ಯಕ್ಕಂತೂ ರೀಸೆಂಟಾಗಿ ನನ್ನ ಜರ್ನಿ ಹೆಂಗೆ ಸ್ಟಾರ್ಟ್ ಆಗುತ್ತಂದ್ರೆ ಬಿಸಿ ನೀರು ಮತ್ತು ನಿಂಬೆ ಹಣ್ಣು ಕುಡಿಯೋದ್ರ ಮುಖಾಂತರ. ನಾನು ನಿಮ್ಗೆ ನನಗೇನಾದರೂ ಫರಕ್ ಅನ್ಸಿತ್ತಪ್ಪ ಅಂತಂದ್ರೆ, ಬಹುಶಃ ಇವಾಗ ಒಂದು 5-6 ದಿನ ಆತು ಅನ್ಸುತ್ತೆ ನಾನು ಸ್ಟಾರ್ಟ್ ಮಾಡಿ. ಅನ್ಸಿತ್ತಪ್ಪ ಅಂತಂದ್ರೆ ನಾನು ನಿಮ್ಮ ಜೊತೆಗೆ ಒಂದು ತಿಂಗಳ ಇಲ್ಲಾಂದ್ರೆ 15 ದಿನ ಚೂರು ನನಗೆ ಫರಕ್ ಅನಿಸ್ಬೇಕು. ಹಂಗೆ ಅನಿಸ್ತಪ್ಪ ಅಂತಂದ್ರೆ ನಾನು ನಿಮ್ಗೆ ವಿಡಿಯೋಗಳನ್ನ ಶೇರ್ ಮಾಡ್ಕೊತ ಹೋಗ್ತೀನಿ. ಏನು ಚಲೋ ಮಾಡತ್ತೀನಿ ಡಯಟ್ ಅಂತೂ ನಾನು ಊಟ ತಿಂಡಿ ಒಳಗೆ ಏನೂ ಕಮ್ಮಿ ಮಾಡಾಕತ್ತಿಲ್ಲ ರೀ. ಮತ್ತು ಇದೇ ಊಟ ಮಾಡ್ಬೇಕಂತೂ ಇಲ್ಲ. ನಾ ಇಷ್ಟು ದಿನ ಯಾವ ಥರ ಅಡ್ಗೆ ಮಾಡಿನೋ, ಇಷ್ಟು ದಿನ ಯಾವ ಥರ ಊಟ ಇಟ್ಟಿನೋ ಅದೇ ಥರ ಅದರ ಕ್ವಾಂಟಿಟಿ ಒಂಚೂರು ಕಮ್ಮಿ ಮಾಡೀನಿ ಅಷ್ಟೇ. ಅದನ್ನ ಬಿಟ್ಟರೆ ಬಿಸಿ ನೀರು ಒಂದಷ್ಟು, ಬೆಳಗ್ಗೆ ಎದ್ದ ತಕ್ಷಣ ಒಂದಿಷ್ಟು ಯೋಗ, ಅದಷ್ಟೇ. ಯೋಗ ಅಂದರೂ ಒಂದು 10ರಿಂದ 15 ನಿಮಿಷ ಅಷ್ಟೇ ರೀ. ಅದೇನಾರ ಫರಕ್ ಅನ್ಸಿತ್ತಂದ್ರೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ.
ಇದೆಲ್ಲ ಮುಗಿದಾದ್ಮೇಲೆ ರೀ ನಾನು ಕಸ ಹುಡುಗೋದು ಮತ್ತು ಇವ್ರದ್ದು ಹುಡುಗರಿಗೆ ಉಣ್ಸೋದು, ಇದ್ರೊಳಗೇನೆ ಟೈಮ್ ಕಳೆದು ಬಿಡ್ತೈತಿ. ಆಮೇಲೆ ನಾ ಒಂದಿಷ್ಟು ಚಹಾ ಕುಡಿತೀನಿ. ಚಹಾ ಕುಡ್ದಾದ್ಮೇಲೆ ಅವ್ರಿಗೆ ಮಾಡಿರೋಂಥ ನಾಷ್ಟ ಇರುತ್ತೆ, ಅದನ್ನೊಂಚೂರು ಒಂದು ತಾಸು ಅರ್ಧ ತಾಸು ಆದಮೇಲೆ ಅದೊಂದಿಷ್ಟು ಕುಡಿತೀನಿ. ಮತ್ತೆ ಸ್ಟಾರ್ಟ್ ಆಗುತ್ತೆ ರೀ ನಂದು ಕೆಲಸ. ನೀರು ಕಸೋದು, ಅವ್ರಿಗೆ ಜಳಕ ಮಾಡಿಸೋದು, ಒಮ್ಮನ್ ಮಕ್ಕೋಸೋದು, ಒಮ್ಮನ್ ಮಕ್ಕೋಸೋಷ್ಟು ಹೆಂಗೆ ಕಳೀತೈತೋ ಗೊತ್ತಾಗಂಗಿಲ್ಲ ರೀ. ಟೈಮ್ 11 ಗಂಟೆ ಆಗೇ ಬಿಡ್ತೈತಿ. ಓಂಕಾರ 11 ಗಂಟೆಗೆ ಮಲ್ಕೊಂಡಂದ್ರೆ ಮತ್ತೆ ನನ್ನ ಕೆಲಸ ಸ್ಟಾರ್ಟ್. ಬಟ್ಟೆ ಜಳಕ ಇಷ್ಟು ಮಾಡಿ ಹೊರಗೆ ಬರೋಷ್ಟೊತ್ತಿಗೆ 12 ಆಗ್ತೈತಿ. ಬಂದು ದೇವ್ರಿಗೆ ದೀಪ ಹಚ್ಚಿ ಅನ್ನಕ್ಕೆ ಇಟ್ಬಿಡ್ತೀನಿ ರೀ ನಾನು. ಯಾಕಂದ್ರೆ ಮತ್ತೆ 1:30 ಅನ್ನೋಷ್ಟೊತ್ತಿಗೆ ಅವ್ರು ಊಟ ಮಾಡ್ಸೋದು ಟೈಮ್ ಆಗುತ್ತೆ ನನಗೆ. ಊಟ ಮಾಡಿಸಿ ಒಂದು ಅರ್ಧ ತಾಸು ಕಂಟಿನ್ಯೂಸ್ ಆಗಿ ನಾನು ಅಡ್ಡಾಡಿಸ್ತೀನಿ. ಇಲ್ಲ ಅಂತಂದ್ರೆ ಆಟಾಡಕ್ಕೆ ಬಿಡ್ತೀನಿ ಹೊರಗೆ. ಇಲ್ಲಾಂದ್ರೆ ಮನ್ಯಾಗಾದರೂ ಅಂದ್ರೆ ಮಲಗಿಸಂಗಿಲ್ಲ ರೀ. ಅವ್ರು ಊಟ ಮಾಡಿದ ತಕ್ಷಣ 1:30ಗೆ ಮಲ್ಕೊಳಕ್ಕೆ ನೋಡ್ತಾನೆ ನಮ್ಮ ಓಂಕಾರ. ನಮ್ಮ ಶ್ರೀನು ನಾನು ಬಾಜು ಮಕ್ಕೊಂಡು ಎಲ್ಲ ಟಿವಿಗೆ ಬಂದ್ ಮಾಡಿದ್ರೆ ಅವನು ಕೂಡ ಮಲ್ಕೋತಾನ. ಒಂಚೂರು ಅರ್ಧ ತಾಸು ಅಷ್ಟೊತ್ತಿಗೆ ಊಟ ಮಾಡಿಸೋದು, ನಾನು ಊಟ ಮಾಡೋದು ಎಲ್ಲ ಮಾಡಿ ಇದ್ದು ಒಂದೆರಡು ಬಾಂಡೆ ತಿಕ್ಕೊಂಡು ಚಾಪೆ ಗಿಪೆ ಹಾಸ್ಕೊಂಡು ಎಲ್ಲ ಬಂದ್ ಮಾಡಿ ಓಂಕಾರ ಹಾಲು ಕುಡ್ಸೋದು, ಅವ ಮಲ್ಕೋತಾನ. ಶ್ರೀ ಏನೈತಿ ಬಾಜು ಸುಮ್ಮಕ್ಕೋ ಅವಾಜ್ ಮಾಡ್ಬೇಡ ಹಂಗೆ ಹಿಂಗೆ ಅನ್ಕೋತ ಅವ ಮಕ್ಕೋತಾನ. ಹಂಗೆ ಮಲ್ಕೊಂಡರಿ ನಾನು ಏನಾದರೂ ಎದ್ದು ಕೆಲಸ ಮಾಡಕತ್ನಿ, ಏನಾದರೂ ಬೇರೆ ಬಟ್ಟೆ ಗಿಟ್ಟಿ ಇಲ್ಲಾಂದ್ರೆ ವಿಡಿಯೋ ಚಾಲು ಮಾಡಿ ಮಾತಾಡೋದು ಏನೋ ಮಾಡಿದ್ನಿ ಅಂತಂದ್ರೆ ಓಂಕಾರ ಎದ್ಬಿಡ್ತಾನೆ. ಶ್ರೀ ಮಲ್ಕೊಂಡಂದ್ರೆ ಕಂಟಿನ್ಯೂಸ್ ಆಗಿ ಮಲ್ಕೋತಾನೆ ರೀ. ಯಾವಾಗೋ ಒಂದಿನ ಮಧ್ಯೆ ಹೇಳ್ತಾನೆ, ಇಲ್ಲಾಂದ್ರೆ ಇಲ್ಲ. ಓಂಕಾರ ಇಲ್ಲ ರೀ, ಒಂದು ನಮ್ಮ ಮಗ್ಗಲ ಇದ್ನಿ ಅಂದ್ರೆ ಸುಮ್ಮ ಮಲ್ಕೋತಾನೆ, ಇಲ್ಲ ಅಂತಂದ್ರೆ ಸಣ್ಣ ಪುಟ್ಟ ಸಣ್ಣ ಪುಟ್ಟಕ್ಕೆ ಎದ್ದೇಳ್ತಿರ್ತಾನೆ ನಮ್ಮ ಓಂಕಾರ. ಎಲ್ಲ ಒಂದು 2 ತಾಸು 4:30 ಇಲ್ಲ ಅಂದ್ರೆ 5 ಗಂಟೆ ಅಲ್ಲಿ ತನಕ ನಂತರ ಮಲ್ಕೋತಾರ ಅವರು. ಅದ್ರ ಮ್ಯಾಗ ಮತ್ತೆ ಸ್ಟಾರ್ಟ್ ಆತಂದ್ರೆ ಅವು ಮತ್ತು ನಾನು ಒಂಚೂರು ಮಕ್ಕ ತಕೊಂಡು ನಾನು ಒಂಚೂರು ಫ್ರೆಶ್ ಮಾಡಿ ನಾನು ಮಲಗ್ತೀನಿ ರೀ. ಫ್ರೆಶ್ ಮಾಡ್ಕೇಸಿ ಮತ್ತು ಇವಾಗ ಒಂಚೂರು ಇಲ್ಲ, ಅರ್ಧಂಬರ್ಧ ಮಲಗೋದು. ಒಂದು ಸ್ವಲ್ಪ ನಿದ್ದೆ ಹತ್ತಿತ್ತಂದ್ರೆ ಮಕ್ಕೋತೀನಿ. ಅದು ಜಂಪ್ ತೊಗೊಳತ್ತಂತಾರಲ್ರಿ, ಒಂದು 10 ನಿಮಿಷ ಆದರೂ ಮಲ್ಕೊಂಡು ಸ್ವಲ್ಪ ಮೈಂಡ್ ಫ್ರೆಶ್ ಅನ್ಸುತ್ತೆ ನನಗೆ. ಅದನ್ನ ಬಿಟ್ಟರೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಈ ಥರ ಕೈ ಮ್ಯಾಗ್ ಮಾಡೋದು, ಈ ಥರ ಸಣ್ಣ ಪುಟ್ಟ ಒಂದಷ್ಟು ಯೋಗ ಮಾಡ್ತಿರ್ತೀನಿ. ಅದನ್ನು ಮಾಡಾದ್ಮೇಲೆ ಮತ್ತು ಅವ್ರಿಗೆ ಒಂದು ಒಮ್ಮಗೆ ಏನಾದರೂ ಒಂಚೂರು ಸೆರೆಲ್ಯಾಕ್ಸ, ಶ್ರೀಗೆ ಒಂದಷ್ಟು ಜೀನಿದು ಈ ಥರ ಏನಾದರೂ ಸ್ನ್ಯಾಕ್ಸ್ ಟೈಪ್ ಮಾಡಿ ಅವ್ರಿಗೆ ತಿನ್ನಿಸ್ತೀನಿ. ನಾ ಮತ್ತು ಚಹಾ ಮಾಡೋದು, ಮತ್ತು ಸಂಜೆ ಕಸ ಹುಡುಗೋದು, ಈ ಥರ ನಂದು ಡೇ ಚಲೋ ಇರುತ್ತೆ ರೀ. ಸ್ಪೆಷಲ್ ಏನಾದರೂ ರೆಸಿಪಿ ಮಾಡಿ ತೋರಿಸ್ತೀನಿ ಅಂತಲೂ ನನಗೆ ಅವಕಾಶ ಇಲ್ಲ ಸದ್ಯಕ್ಕೆ. ಎಲ್ಲಾದರೂ ಸಣ್ಣ ಪುಟ್ಟ ಮಕ್ಕಳು ನಾನೇ ಇಲ್ಲೇ ಕರ್ಕೊಂಡು, ನಮ್ಮ ಮನೆಯವ್ರು ಬ್ಯಾಡ ಅಂತಂದರು ನಾನೇ ಕರ್ಕೊಂಡೋಗಿ ನಿಮಗೆ ಏನಾದರೂ ಒಂದು ಇಲ್ಲೇ ಕೆಳಗಿಳಿದ್ರೆ ಜಂಗಲ್ ಬರ್ತೈತಿ, ಅದೆಲ್ಲ ಇಲ್ಲಿ ಯಾವ ಥರ ಮನೆ ಅದಾವ, ಇವೆಲ್ಲ ಜಂಗಲ್ದ ಒಳಗೂ ಕೂಡ ಹೆಂಗೆ ಮನೆ ಅದಾವ, ಈ ಥರ ತೋರಿಸ್ಬೇಕಂತಂದ್ರೆ ಸದ್ಯಕ್ಕೆ ಒಂದು ಹುಡುಗನ ಕೈಯಾಗ ಒಂದು ಹುಡುಗನ ಬಗ್ಲಾಗ ಹೊತ್ಕೊಂಡು ಹೋಗೋ ಕೆಪಾಸಿಟಿ ಮಾತ್ರ ನನಗಿಲ್ಲ ರೀ. ಯಾಕಂದ್ರೆ ಹೋಗ್ಬೋದು, ಆದ್ರೆ ಸ್ತ್ರೀನೂ ಸಣ್ಣವ, ಅವನು ಯಾವಾಗಾದ್ರೂ ಮಧ್ಯಕ್ಕೆ ಒತ್ಕೊಂಡ್ ನಿಂತು ಬಿಡ್ತಾನ. ಹಾಗಾಗಿ ಅವ್ನ ಕರ್ಕೊಂಡು ವಿಡಿಯೋ ಮಾಡಿ ಪೆಂಟುನ್ಗೆ ಇಳಿದು ಮ್ಯಾಗ ಹತ್ತಿ ಅದನ್ನು ಆಗಕತ್ತಿಲ್ಲ. ಅದನ್ನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅನ್ನೋದು ಭಾಳ ಐತ್ರಿ. ನೋಡೋಣ ಅಂತ ದಿನ ಯಾವಾಗ ಬರುತ್ತೆ ಏನಂತೇಳಿ. ಇದೆಲ್ಲ ಮಾಡೋಷ್ಟೊತ್ತಿಗೆ ಮತ್ತೆ ಸಂಜೆ ಆಗೇ ಬಿಡುತ್ತೆ ರೀ. ಸಂಜೆ ಆತನ ನಮ್ಮ ಮನೆಯವ್ರು ಬಂದ ಗುಟನೆ ಅವ್ರಿಗೊಂಚೂರು ಏನಾದರೂ ಬೇಕಾದ್ರೆ ಚಹಾ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಅದ್ರ ಮ್ಯಾಗ ಮತ್ತೆ 7:30 ಏನಾತಂದ್ರೆ 7:30 ಟೈಮ್ ಆಗೇ ಬಿಡುತ್ತೆ. ರೊಟ್ಟಿ ಮಾಡಿ ಹಾಲು ಕಾಸಿ ರೊಟ್ಟಿ ನೆನೆ ಇಟ್ಟು ಹಿಂಗಿರ್ತ್ರಿ ದಿನ ನಂದು. ಒಳ್ಳೆ ಅವ್ರಿಗೆ ಊಟ ಮಾಡಿಸು, ಮತ್ತು ಅವ್ರಿಗೆ ಮಲಗಿಸು. ಅವ್ರು ಒಮ್ಮೆ ಮಲ್ಕೊಳಂಗೆ ಇಲ್ಲ. ಒಮ್ಮೊಮ್ಮೆ ನೋಡ್ರಿ, ನಮ್ಮ ಶ್ರೀ ಅಂತೂ ನಮ್ಮ ಜೊತೆಗೆ ಮಲ್ಕೋತಾನ. ಇವಾಗ ಒಂದು 2-3 ಸಲ ಬಂದು ಬಂದು ಹೋದ, ನಾವು ಹುಷ್ ಹುಷ್ ಮಾಡೀನಿ, ಹೋಗ್ಯಾನ್ರಿ. ಈ ಥರ ನಂದು ದಿನ ಮುಗಿತೈತ್ರಿ. ಇದ್ರೊಳಗೆ ನನಗೆ ಎಷ್ಟಾಗುತ್ತೋ ಮತ್ತು ಎಷ್ಟು ಬೇರೆ ಬೇರೆ ಥರ ವಿಡಿಯೋ ಮಾಡೋಕ್ಕಾಗುತ್ತೋ ಅಷ್ಟೆಲ್ಲ ವಿಡಿಯೋ ಮಾಡಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಿರ್ತೀನಿ. ಇದೇ ರೀ ನಂದು ಮೇನ್ ರೀಸನ. ನಾನೇ ಕಂಡ್ಕೊಂಡಿದ್ದು ಅಂದ್ರೆ ನಿಮ್ಗೆ ನೋಡೋಕಷ್ಟು ಇಂಟ್ರೆಸ್ಟ್ ಬರೋವಲ್ದು ಅನ್ನೋದು ಒಂದು ನನಗೆ ಖಾತ್ರಿ ಆಗೈತಿ. ಹಾಗಾಗಿ ಇದನ್ನೆಲ್ಲ ನಿಮ್ಗೆ ಅಂದ್ರೆ ಈಗ ಇದು ನಾನು ಹೇಳೋ ಮಾತಿನ್ಲಿಂದ ನಿಮ್ಗೆ ನಂದು ಬೆಳಗ್ಗೆಲಿಂದ ಹಿಡಿದು ಸಂಜೆ ತನನು ಒಂದು ದಿನದ ಪೂರ ಡೈಲಿ ಲಾಗ್ ನೋಡ್ದಂಗೆ ನಿಮಗೆ ಅನಿಸ್ತಂತೇಳಿ ಅನ್ಕೋತೀನಿ. ಯಾಕಂದ್ರೆ ನಾನು ಹೇಳಿರೋದು ಅಷ್ಟು ಕ್ಲಿಯರಾಗಿ ಹೇಳಕತ್ತೀನಿ. ಒಂದು ಎರಡು ಮಕ್ಕಳ ಜೊತೆಗೆ, ಅದು ಸಣ್ಣ ಮಕ್ಕಳ ಜೊತೆಗೆ ಡೈಲಿ ನಂದು ದಿನಚರಿ ಏನಿರುತ್ತ ಅದೆಲ್ಲ ನಿಮ್ಗೆ ನಾನು ಇವತ್ತು ಕ್ಲಿಯರಾಗಿ ಹೇಳೀನಿ ಅಂತೇಳಿ ಅನ್ಕೋತೀನಿ. ವಿಡಿಯೋ ಮಾಡಿ ಅದನ್ನೆಲ್ಲ ಇದನ್ನ ಮಾಡೋದಕ್ಕಿಂತ ಇದು ಎಷ್ಟು ನಾನು ಕ್ಲಿಯರಾಗಿ ಹೇಳಿದ್ನಲ್ಲ ನಿಮಗೆ, ಇದು ನನಗೂ ಕೂಡ ಚಲೋ ಅನ್ನಿಸ್ತು. ಅಂದ್ರೆ ಸಮಾಧಾನ, ಓಹೋ ಹಿಂಗಾಗಿ ನಾನು ವಿಡಿಯೋ ಈಗ ನಂಗೆ ಚಲೋ ಕಾಣಕತ್ತಿಲ್ಲ, ಹಿಂಗೆ ಒಂಥರ ನಂಗೆ ನಾನೇ ಸಮಾಧಾನ ಮಾಡ್ಕೊಳತ್ತೀನಿ ಅನ್ಸುತ್ತೆ. ಊರಿಗಡೆ ಹೋದ್ನಿ ಮತ್ತು ವಿಡಿಯೋ ಮಾಡೋಕ್ಕಾಗುತ್ತಾ ಅಂತೇಳಿ. ಆದ್ರೆ ಪದೇ ಪದೇ ಒಂದು ಊರಿಗೆ ಹೋಗೋದೊಂದು ಆಗಂಗಿಲ್ಲ ರೀ, ಬಸ್ನ್ಯಾಗ ಸಿಕ್ಕಾಪಟ್ಟೆ ಹೈರಾಣ ಆಗುತ್ತೆ. ಈಗ ನಾನು ಖಾಲಿ ಇದೀನಿ, ಹೋಗಾಕತ್ತೀನಿ. ಹುಡುಗರು ಸಾಲಿದು ಟೈಮು ಅಲ್ಲಿ ಇಲ್ಲಿ ಅಂತ ಏನಾರ ಚಲೋ ಆಯ್ತಂದ್ರೆ ಎಲ್ಲಿ ಹಚ್ಚಿದ್ರು ಸಾಲಿ ಟೈಮ್ದಾಗ, ಇವಾಗಿನ ಕಾಲದಾಗ ಸಾಲಿ ಮಾತ್ರ ಬಿಡ್ಸಂಗಿಲ್ಲ. ಅವಾಗೆಲ್ಲ ನಾವು ಬಿಟ್ಟಿರಿ, ಏನಾದರೂ ಜ್ವರ ಬಂದವ್ರಿ ಟೀಚರಿ ಅಂತೇಳಿ ಸಾಲಿಗೆ ಹೋಗಿನೂ ಹೊಳೆ ಬಂದೀವ್ರಿ. ಇವಾಗ ಹಂಗಿಲ್ಲ. ಒಂದು ನರ್ಸರಿಲಿಂದ ಹಿಡ್ಕೊಂಡು, ಯಾಕಂದ್ರೆ ಒಂದಿನದ ಅಭ್ಯಾಸ ಬಿಟ್ರೆ ಅಂತಂದ್ರೆ ಹುಡುಗರು ಭಾಳ ಹಿಂದೆ ಉಳಿದು ಬಿಡ್ತಾರೆ. ಅದೆಲ್ಲ ನಮಗೆ ಹೇಳ್ಕೊಡಕ್ಕಾಗಂಗಿಲ್ಲ. ಇವಾಗ ನಾವು ಕಲ್ತಿದ್ದು 6ನೇ 5ನೇ ಇಂಗ್ಲೀಷ್ ರೀ. ಅದು ದೊಡ್ಡ ABCD, ಸಣ್ಣ ಎ ಬಿ, 1ನೇ ತರಗತಿ ABCD, 2ನೇ ತರಗತಿ ABCD ಅಂತೇಳಿ. ಇವಾಗಿನ ಮಕ್ಕಳಿಗೆ ನರ್ಸರಿ ಒಳಗೇನೆ ಆಲ್ಮೋಸ್ಟ್ ಲಾಂಗ್ ಲಾಂಗ್ ಇದು ಬರ್ತಾವ ಅನ್ಸುತ್ತೆ, ಪೂರ್ತಿ ಲೆಂತಿದು ಶಬ್ದಗಳಿರೋದು ಈ ಥರ ಎಲ್ಲ ಬರ್ತಾವ. ಹಾಗಾಗಿ ಊರಿಗೆ ಸ್ಕೂಲ್ಗೆ ಹಚ್ಚಿದಾದ್ಮೇಲೆ ಹೋಗೋದಂತೂ ಭಾಳ ಕಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇದೆಲ್ಲ ಅದ್ರ ಜೊತೆಗೆ ಇದೆಲ್ಲದ್ರ ಇದ್ರೊಳಗೂ ನನ್ನ 3ನೇ ಪೇಮೆಂಟ್ ಇವತ್ತು ಬಂದೈತಿ. ಬಹುಶಃ ಒಂದು 5 ತಿಂಗಳ ಟೈಮ್ ತಗೋತ ಅನ್ಸುತ್ತೆ ನಂದು ಒಂದು ಪೇಮೆಂಟ್ ಆಗಕ್ಕೆ. 5 ತಿಂಗಳ ಟೈಮೇ ತಗೋತ್ರಿ ನಂದು ಒಂದು ಈ ಸದ 3ನೇ ಪೇಮೆಂಟ್ ಆಗಕ್ಕೆ. ಅದು ಇಷ್ಟು ಪೇಮೆಂಟ್ ಆಯಿತು. ಇದ್ರೊಳಗೆ ವಿಡಿಯೋ ಎಷ್ಟು ವಿಡಿಯೋ ನಾವು ಅಪ್ಲೋಡ್ ಮಾಡಿರ್ತೀವಿ, ಅದಕ್ಕೆ ಜಾಸ್ತಿ ನೆಟ್ ಪ್ಯಾಕೆಟ್ ಹಾಕಿಸಿರ್ತೀವಿ. ಕೆಲವೊಬ್ಬರಿಗೆ ಇದು ಇರ್ತೈತ್ರಿ, ಇವ್ರು ವಿಡಿಯೋ ಮಾಡತ್ತಾರ ಒಂದ್ಸಲ ಪೇಮೆಂಟ್ ಸ್ಟಾರ್ಟ್ ಆಗೈತಪ್ಪ ಅಂತಂದ್ರೆ ಓ ಇವ್ರಿಗೆ ತಿಂಗಳ ತಿಂಗಳ ಸ್ಟಾರ್ಟ್ ಪೇಮೆಂಟ್ ಇರ್ತಿರ್ಬೋದು ಹಂಗೆ ಹಿಂಗೆ ಅಂತೇಳಿ. ಹಂಗೇನು ಇರಂಗಿಲ್ಲ. ಇವಾಗ ನಾ ಹೇಳತ್ತೀನಲ್ರಿ, 3 ತಿಂಗಳ ಆದಮೇಲೆ ಮತ್ತು ಇವಾಗ ನಂದು ವಿಡಿಯೋ ಸ್ಟಾರ್ಟ್ ಆಯಿತು ಅಂಥೇಳಿ, ಇದು ಪೇಮೆಂಟ್ ಬಂತ್ರಿ ಅಂಥೇಳಿ. ಇದು ನಮ್ಮ ಮನೆಯವ್ರು ಅಂತಂದ್ರೆ ಇಲ್ಲ, ನೋಡು ರೊಕ್ಕ ಇದು ಮಾಡ್ತೀನ ಅಂಥೇಳಿ. ನಾನು ಅಂದೆ ರೊಕ್ಕ ಬೇಡ ಏನೂ ಬೇಡ, ನಾನು ಹೀಗೆ ಪೇಮೆಂಟಿನ ವಿಷಯನ ಶೇರ್ ಮಾಡ್ಕೋತೀನಿ ಇವತ್ತು ಅಂಥೇಳಿ ಶೇರ್ ಮಾಡ್ಕೊಂಡೆ ರೀ. ನನ್ನ ಮಾತು ಕೇಳಿ ನಿಮಗೆ ಹೆಂಗೆ ಅನಿಸ್ತು ಅಂತೇಳಿ ನೀವು ಕೂಡ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂತಂದ್ರೆ ಏನು ನೀವು ಫಸ್ಟ್ ಪೇಮೆಂಟ್ ಸೆಕೆಂಡ್ ಪೇಮೆಂಟಿನ ವಿಡಿಯೋನ ಶೇರ್ ಮಾಡಿದ್ರೆ ಸೆಕೆಂಡ್ ಪೇಮೆಂಟ್ ಇವ್ರು ಥರ್ಡ್ ಪೇಮೆಂಟ್ ಇನ್ನೂ ಆತೋ ಇಲ್ಲೋ ಅಂತೇಳಿ ಕೆಲವೊಂದಷ್ಟು ಜನ ನನಗೆ ಮೆಸೇಜ್ ಹಾಕಾಕತ್ತಾರ. ಯಾರಪ್ಪ ಅಂತಂದ್ರೆ ಇವು ಹಿಂಗೆ ಯೂಟ್ಯೂಬ್ ಮಾಡೋರು ಇರ್ತಾರೆ ನೋಡ್ರಿ, ಅವರೇ ಏನು ಸಿಸ್ಟರ್ ನಿಮ್ದು ಹೆಂಗೆ ಲಾಗ್ ಇದು ಪೇಮೆಂಟ್ ಆಯ್ತಾ ಅಂದ್ರೆ ಇವಾಗ ಒಂದು 3-4 ಜನ ಅಷ್ಟೇ ನನ್ನ ಕಾಂಟ್ಯಾಕ್ಟ್ ಸಿಕ್ಕಾರ. ಹೆಂಗಂದ್ರೆ ಅದು ನಮ್ಮ ಅಕ್ಕನ್ಲಿಂದ ಆಕಿಗೆ ಪರಿಚಯ ಆಗಿ ನನಗೆ ನನ್ನ ನಂಬರ್ ಕೊಟ್ಟಿದಾಗ ನಾನು ಜಾಸ್ತಿ ಮೆಸೇಜು ಮಾಡಕ್ಕೆ ಹೋಗಲ್ರಿ ಅವರಿಗೆ, ಮತ್ತು ಜಾಸ್ತಿ ಫೋನು ಕೂಡ ಹಚ್ಚಕ್ಕೆ ಹೋಗಂಗಿಲ್ಲ. ಯಾಕಂತಂದ್ರೆ ನನಗೆ ಅಷ್ಟು ಟೈಮು ಸಿಗಂಗಿಲ್ಲ. ಟೈಮ್ ಅನ್ನೋಕೇನು ಫೋನ್ನಾಗ ನಾ ಮಾತಾಡಕ್ಕೆ ಹತ್ತೀನಿ ಅಂತಂದ್ರೆ ನಮ್ಮ ಶ್ರೀ ಸಿಕ್ಕಾಪಟ್ಟೆ ಕಿಡಿಮಿಡಿ ರೀ. ಮಾತಾಡಕ್ಕೆ ಹತ್ತಿದ್ನಿ ಅಂತಂದ್ರೆ ಸ್ಟಾರ್ಟ್ ಮಾಡಿಬಿಡ್ತಾನೆ ಏನಾದರೂ ಒಂದು, ಇಲ್ಲಾಂದ್ರೆ ಫೋನ್ ಕೊಡು, ತಿನ್ನಾಕ ಕೊಡು, ಇಲ್ಲಾಂದ್ರೆ ಒಳಗಡೆ ಬಂದು ಗ್ಯಾಸಿನ ಕಟ್ಟಿ ಮುಟ್ಟೋದು, ಮ್ಯಾಗ ಇರುವುದು, ಈ ಥರ ಮಾಡ್ತಿರ್ತಾನೆ. ಹಾಗಾಗಿ ಅದು ಒಂಥರ ಅವ್ರಿಗೆ ಚಲೋ ಅನ್ಸಂಗಿಲ್ಲ ರೀ, ನನಗೂ ಚಲೋ ಅನ್ಸಂಗಿಲ್ಲ, ಒಂದು ಮಾತು ಸರಿನೂ ಅನ್ಸಂಗಿಲ್ಲ ಅವು. ಹಾಗಾಗಿ ಅದು ಸಣ್ಣ ಪುಟ್ಟ ಏನಾದರೂ ನನ್ನ ಸ್ಟೇಟಸ್ ನೋಡಿ ಅವ್ರು ಏನಾದರೂ ಓಂಕಾರಗ ಶ್ರೀಗೆ ಕ್ಯೂಟ ನೈಸ್ ಹಿಂಗೇನಾರ ಮೆಸೇಜ್ ಕಳಿಸಿದ್ರೆ ರಿಪ್ಲೈ ಅಂತೂ ಕೊಟ್ಟೇ ಕೊಡ್ತೀನಿ. ಅವ್ರು ನಂಗೆ ವಾಟ್ಸಪ್ ಒಳಗೆ ಮೆಸೇಜ್ ಮಾಡ್ತಾರೆ, ನಿಮ್ಮ ಮೂರನೇ ಪೇಮೆಂಟಿಂದ ಏನಾಯ್ತು ರೀ, ಬಂತೋ ಇಲ್ಲೋ ಅಂತೇಳಿ. ಹಾಗಾಗಿ ನಿಮಗೂ ಕೂಡ ತಿಳಿಸಿದ್ರಾಯ್ತು, ಅವ್ರಿಗೂ ಕೂಡ ಹೇಳ್ದಂಗಾಯ್ತು, ನನ್ನ ಮನಸ್ಸಿಗೂ ಒಂಚೂರು ಸಮಾಧಾನ ಆಯಿತು ಅಂದ್ಕೊಂಡು ಈ ವಿಡಿಯೋನ ನಾನು ಮಾಡಿದ್ದೆ ರೀ. ಈಗ ಬಿಸಿ ನೀರು ಕಾಸಿದ್ದು ಬಹುಶಃ ಆರಿದ್ವು ಅಂತೇಳಿ ಅನ್ಕೋತೀನಿ. ಅದೊಂದಿಷ್ಟು ಕುಡಿದು ಬಿಡನ್ರಿ. ಅಮ್ಮ ಬಿಸಿ ನೀರು ಇನ್ನೂ ಬಿಸಿ ಅದಾವ್ರಿ, ಹಾಗಾಗಿ ಫ್ಯಾನ್ ನಾನು ಚಾಲೂ ಮಾಡಿದೆ. ಓಕೆ ರೀ, ಬಿಸಿನೀರು ಕುಡಿದು ವಿಡಿಯೋನ ಎಂಡ್ ಮಾಡ್ತೀನಿ. ನಮ್ಮ ಮನೆಯವ್ರು ಅಂತ ನೀನು ಸ್ಟಾರ್ಟ್ ಮಾಡಿ 4 ದಿನ ಆಯ್ತು, ಫರಕ್ ಬೀಳವಲ್ಲಿ ಫರಕ್ ಬೀಳವಲ್ಲಿ ಅಂತೇಳಿ ಒಮ್ಮೆ ಅಂತಾರೆ, ಇಲ್ಲಿ ಬಿಡು ಎಲ್ಲ ಫರಕಾಗಿ ಬಿಟ್ಟು ಬಿಡವ ಯವ್ವ ಮಾಡೋದು ಅಂತೇಳಿ. 4-5 ದಿನಕ್ಕನೇ ಫರಕ್ ಆಗಂಗಿತ್ತಂದ್ರೆ ಅದ್ರೊಳಗೆ ಡಯಟ್ ಮಾಡೋರಂತೂ ಎಷ್ಟು ಇದನ್ನ ತೋರಿಸ್ತಿರ್ತಾರೆ ವಿಡಿಯೋದೊಳಗೆ. ಈಗ ನಾನು ಇಂಗ್ಲೀಷ್ ಏನದು ಬೇರೆ ಬೇರೆದವ್ರು ಮಾಡೋದಕ್ಕಿಂತ ನಮ್ಮ ಕನ್ನಡದವ್ರದ್ದು ವಿಡಿಯೋ ನೋಡ್ತಿರ್ತೀನಿ ನಾನು. ಎಷ್ಟೋ ಜನ ಮಾಡ್ಯಾರ ಅದ್ರೊಳಗೆ. ಆದ್ರೆ ಅವ್ರು ತತ್ತಿ ತಿಂದು ಮತ್ತು ಹಿಂಗೆ ಅಂದ್ರೆ ಡಯಟ್ ಫುಡ್ ಏನಿರ್ತೈತೆ ನೋಡ್ರಿ, ಅದು ಅದ್ರೊಳಗೂ ಅವ್ರು ರೈಸನ್ನು ತಿಂತಾರ ಚೂರೇ ಚೂರು, ಇಲ್ಲಾಂದ್ರೆ ಒಂದು ಚಪಾತಿ, ಇಷ್ಟು ಟೈಮ್ ವಾಕ್ ಮಾಡೋದು, ಡೈಲಿ ಒಂದೊಂದ್ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಅದೆಲ್ಲ ನನಗೆ ಆಗಂಗಿಲ್ಲ ರೀ, ಸುಳ್ಳು ಹೇಳಂಗಿಲ್ಲ, ಅದೆಲ್ಲ ನನಗೆ ಆಗಂಗಿಲ್ಲ. ಅಷ್ಟೆಲ್ಲ ತರೋದು ಮತ್ತು ಅದನ್ನ ಮಾಡ್ಕೊಂಡು ನಾನು ಕುಡಿಯೋದು, ನನಗಂತಾನೆ ಸಪ್ರೇಟ್ ಒಂದು ಟೈಮ್ ಕೊಡೋದು, ಮತ್ತು ಮನ್ಯಾಗೆ ಇಷ್ಟು ವಾಕಿಂಗ್ ಮಾಡೋದು, ಹೊರಗಡೆ ಹೋದಾಗ್ಲಿಕ್ಕೂ ಇಷ್ಟು ವಾಕಿಂಗ್ ಮಾಡೋದು, ಅದೆಲ್ಲ ನನಗೆ ಈಗ ಎರಡು ಮಕ್ಳ ಜೊತೆಗೆ ಆಗಂಗಿಲ್ಲ. ಹಾಗಾಗಿ ನಾನು ಡಯಟ್ ಅಂತೇಳಿ ಕಂಪ್ಲೀಟಾಗಿ ಇದನ್ನೇ ಮಾಡ್ಬೇಕಂತನೂ ಮಾಡಾಕತ್ತಿಲ್ಲ ನಾನು. ಏನೋ ನೋಡೋಣ, ತೆಳ್ಳಗಾಗ್ಲಿಕ್ಕೆ ಆಗಲಿಲ್ಲ, ಬಹುಶಃ ಇದ್ದಷ್ಟರ ಇಷ್ಟು ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಸಾಕು ಅನ್ನೋ ಒಂದು ರೇಂಜಿನೊಳಗೆ ಅದೀನಿ ರೀ ನಾನು. ಇದೆಲ್ಲದ್ರೊಳಗು ಇಷ್ಟೆಲ್ಲ ಕೆಲಸ ಐತ್ರಿ, ನಿಮ್ಗೆ ಹೆಂಗೆ ಏನೋ ನಿಮ್ದು ವೇಟ್ ಕಮ್ಮಿ ಆಗುತ್ತೆ ಆಟೋಮೆಟಿಕ್ ಆಗಿ ಅಂತೇಳಿ ನಿಮಗೂ ಅನ್ನಿಸ್ತಿರ್ಬೋದು. ಇಲ್ಲ ರೀ, ಒಂಥರ ಗಚ್ಚ ಮೈ ಅಂತಾರಲ್ರಿ ಹಂಗೆ. ಅದ್ರ ನಮ್ಮ ಮನ್ಯಾಗ ನಮ್ಮ ಸೈತಾಕಂದಿರ್ಬೋದು, ಸುಜಾತಕ್ಕಂದಿರ್ಬೋದು, ನಾರ್ಮಲ್ ಅಂದ್ರೆ ನಮ್ಮ ರತ್ನಾಕರಿ ಆರಾಮ್ಸೆ ಆಕಿದು ವೇಟ್ ಕಮ್ಮಿ ಆಗುತ್ತಾ. ಡಿಲಿವರಿ ಆದಾಗ ನಾನು ಏನು ಅಲ್ಲ ರೀ ಅಕ್ಕ, ನಮ್ಮ ಅಕ್ಕನ ಮುಂದೆ ಅಷ್ಟು ಮಖ ಅಂದ್ರ ಬಣ್ಣ ಬರ್ತೈತಿ, ಅಷ್ಟು ಮೈ ಬರ್ತೈತಿ ನಮ್ಮ ಅಕ್ಕ, ಅಷ್ಟು ಚಂದನೂ ಕಾಣಿಸ್ತಾಳ ಆಕಿ ರತ್ನ ಅಕ್ಕ. ಅದು ಒಂದು ಫೋಟೋ ಇತ್ತಂದ್ರೆ ಶೇರ್ ಮಾಡ್ಕೋತೀನಿ. ಭಾಳ ಅಂದ್ರೆ ಭಾಳ ಚಂದ ಕಾಣ್ತಾಳ್ರಿ ನಮ್ಮ ಅಕ್ಕ. ಅದ್ರೊಳಗೆ ಡಿಲಿವರಿ ಆದಾಗ ಏನು ಮೈ ಬರುತ್ತಲ್ಲ ಅದ್ರೊಳಗೆ ನಾನೇನು ಅಲ್ಲ ರೀ ಆಕಿನ ಮುಂದೆ, ರತ್ನಾಕ್ಕನ ಮುಂದೆ. ಆದ್ರ ಅದು ಆಕಿನ ವೇಟ್ ಆಟೋಮೆಟಿಕ್ ಆಗಿ ಕಮ್ಮಿ ಇಳ್ದು ಬಿಡ್ತೈತ್ರಿ. ಆಕಿ ಡೈಲಿ ಕೆಲ್ಸಕ್ಕೆ ಹೋಗ್ತಾಳ, ಹೊಲದೊಳಗೆ ಕೆಲಸ ಮಾಡ್ತಾಳ ಅದೆಲ್ಲ. ಆದ್ರೆ ನಮ್ಮ ಅಕ್ಕನೂ ಮಾಡ್ತಾಳಂದ್ರು ನಮ್ಮ ಸುಜಾತಕ್ಕಂದು ಒಂಥರ ಗಚ್ಚ ಮೈ ಆದಂಗೆ ಆಗ್ಬಿಟ್ಟೈತೆ, ಆಕಿದು ವೇಟ್ ಕಮ್ಮಿ ಆಗಲ್ಲ. ಮತ್ತು ನಮ್ಮ ಸೈತಕ್ಕಂದು ಆಕಿದು ಸಣ್ಣ ಪುಟ್ಟ ಅಂದ್ರೂ ಕೆಲಸ ಆಗೇ ಆಗುತ್ತೆ ಆಕಿಗೂ. ಆಕಿನ ವೇಟಿಗೆ ಆಕಿ ಮಾಡೋ ಕೆಲ್ಸಕ್ಕೆ ಅದೆಲ್ಲ ಓಡಾಟ ಅದೆಲ್ಲ ನೋಡಿದ್ರ ಕಮ್ಮಿ ಆಗ್ಬೇಕ್ರಿ. ಆಕಿದು ಒಂಥರ ಗಟ್ಟಿ ಹಂಗ ನಂದು ಕೂಡ ಹಂಗ ಆಗ್ಬಾರ್ದಪ್ಪ, ಈಗ ಇದ್ದಿದ್ದ ಕಮ್ಮಿ ಆಗ್ಲಿಕ್ಕೆ ಆಗ್ಲಿಲ್ಲ, ಸೇಮ್ ಒಂಥರ ಇರ್ಬೇಕಂತ ಅನ್ಕೊಂಡಿನಂತ. ಸದ್ಯಕ್ಕೆ ಈ ಜ್ಯೂಸ್ ಕುಡಿತೀನಿ. ಈ ವಿಡಿಯೋದೊಳಗೆ ನಿಮಗೆ ಏನೇ ನಿಮ್ಮ ಕ್ವಶನ್ಗಳಿದ್ವು ಪ್ರತಿಯೊಂದನ್ನು ಕ್ಲಿಯರ್ ಆತಂತೇಳಿ ಅನ್ಕೋತೀನಿ. ಕೆಲವೊಬ್ರು ವಿಡಿಯೋ ಕಂಟೆಂಟ್ ಇಲ್ಲ, ಕೆಲವೊಬ್ರು ವಿಡಿಯೋ ಸರಿ ಬರ್ತಿಲ್ಲ, ಕೆಲವೊಬ್ರು ವಿಡಿಯೋ ಬೋರ್ ಆಗುತ್ತಾ, ಯಾರೆಲ್ಲ ಮೆಸೇಜ್ ಮಾಡ್ತಿದ್ರಿ ಪ್ರತಿಯೊಬ್ಬರಿಗೂ ನನ್ನ ವಿಡಿಯೋದೊಳಗೆ ಇವತ್ತು ಆನ್ಸರ್ ಸಿಕ್ತಂತೇಳಿ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನನ್ನ ಮಾತು ಕೇಳಿ ಕನಿಷ್ಠ ಒಂದು ಇಬ್ಬರಿಗಾದ್ರೂ ನನ್ನ ಮಾತು ನಿಮಗೆ ಮನಸ್ಸಿಗೆ ಸೇರಿತ್ತಪ್ಪ ಅಂತಂದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನೆಕ್ಸ್ಟ್ ನಾಳೆ ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. ದಯವಿಟ್ಟು ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ. Okay friends, bye.